ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾಗೂ ಗುರುವಾರ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ತಮ್ಮೆಲ್ಲರಿಗೂ ಎಂದಿನಂತೆ ಸಾಮಾಜಿಕ ಸವಲತ್ತು ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇಂದಿನ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ the Association of People with Disability ಸಂಸ್ಥೆಯು ಜಿಲ್ಲಾ ಮಾನಸಿಕ ಆರೋಗ್ಯ ವಿಭಾಗದ ಸಹಯೋಗದೊಂದಿಗೆ ನಡೆಸುತ್ತಾ ಬರುತ್ತಿರುವ ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಕುರಿತು, ಈ ಕಾರ್ಯಕ್ರಮದಲ್ಲಿ ಸಿಗುತ್ತಿರುವ ಸೇವಾ ಸೌಲಭ್ಯಗಳ ಕುರಿತು ಮಾಹಿತಿಯನ್ನು ನೀಡಲು ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಶ್ರೀಯುತ subhan saheb ರವರು, ತಾಲೂಕು ಸಂಯೋಜಕರು, ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ APD ಸಂಸ್ಥೆ, H D Kote ಮತ್ತು Saragur ತಾಲೂಕು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಕುರಿತು, ಈ ಕಾರ್ಯಕ್ರಮದ ಮೂಲಕ ಸಿಗುತ್ತಿರುವ ಸೇವಾ ಸೌಲಭ್ಯಗಳು ಹಾಗೂ ಈ ಕಾರ್ಯಕ್ರಮದಿಂದ ಸಿಗುವಂತಹ ಸೇವಾ ಸೌಲಭ್ಯಗಳನ್ನು ಪಡೆಯುತ್ತಿರುವ ವಿಶೇಷ ಚೇತನರ ಅಭಿವೃದ್ಧಿಯ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಸರ್.
ಆತ್ಮೀಯ ಸ್ವಾಗತ ಸರ್ ತಮಗೂ ಕೂಡ.
ಸರ್, ಮೊದಲಿಗೆ ಬಹಳ ಸಂತೋಷ, ತಮ್ಮ ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಕುರಿತು, ಇದರಲ್ಲಿ ಸಿಗ್ತಿರುವಂಥ ಸೇವಾ ಸೌಲಭ್ಯಗಳ ಕುರಿತು ನಮ್ಮ Janadhwani ಕೇಳುಗರಿಗೆ ಹಾಗೂ ಸಮುದಾಯಕ್ಕೆ ಒಂದಷ್ಟು ಮಾಹಿತಿಯನ್ನು ಹಾಗೂ ವಿಚಾರಗಳನ್ನು ನೀಡಲಿಕ್ಕೆ ತಾವು ಬಂದಿರುವಂಥ ತುಂಬ ಖುಷಿಯ ವಿಚಾರ ಸರ್. ಸರ್, ಮೊದಲಿಗೆ ತಮ್ಮ ಕಾರ್ಯಕ್ರಮದ ಕುರಿತು ಮಾತಾಡೋಕ್ಕೂ ಮುಂಚೆ ತಮ್ಮ ಈ the Association of People with Disability ಸಂಸ್ಥೆ ಏನು ಶುರುವಾಗಿ ಹಲವಾರು ವರ್ಷಗಳಿಂದ ಒಂದು ಸೇವೆಯನ್ನು ಸಾರ್ವಜನಿಕರಿಗೆ ಒದಗಿಸ್ತಾ ಬರ್ತಾ ಇದೆ ಸರ್. ಈ ಸಂಸ್ಥೆ ಯಾವಾಗ ಶುರುವಾಯಿತು ಸರ್? ಇದರ ಸ್ಥಾಪನೆಯ ಹಿನ್ನೆಲೆ ಏನು ಸರ್?
ಸರ್, ಇದು ನಮ್ಮದು Association of People with Disability ಅಂತ ಒಂದು APD ಸಂಸ್ಥೆ ಸರ್. ಇದು ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಕ್ಕಂಥವ್ರು ಕೂಡ ಒಂದು ವಿಕಲಚೇತನರು. ಆ ವಿಕಲಚೇತನರ ಸಮಸ್ಯೆಗಳನ್ನ ಅವರು ಅರಿತುಕೊಂಡ್ಬಿಟ್ಟು ಮುಂದಿನ ದಿನಗಳಲ್ಲಿ ಅವರು ವಿಕಲಚೇತನರು ಯಾರೂ ಕೂಡ ಅವರು ಸೌಲಭ್ಯಗಳಿಂದ ವಂಚಿತರಾಗಬಾರ್ದು, ಅವರ ನೋವುಗಳನ್ನ ಅನುಭವಿಸಬಾರ್ದು ಎನ್ನುವಂಥ ಉದ್ದೇಶದಿಂದ ಎನ್ ಎಸ್ ಹೇಮಾ ಎಂಬ ವಿಕಲಚೇತನ ಮಹಿಳೆ ಪ್ರಾರಂಭ ಮಾಡಿದರು. ಸೊ ಅದನ್ನು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ the Association of People with Disability ಎನ್ನುವಂಥ ಒಂದು ಸರ್ಕಾರೇತರ ಸಂಸ್ಥೆಯಾಗಿದೆ ಸರ್. ಇದು ಇದು ಏನಂದ್ರೆ APD ಅಂಗವೈಕಲ್ಯ ಹೊಂದಿರುವ ವ್ಯಕ್ತಿಗಳನ್ನು ಸಕ್ರಿಯವಾಗಿ ಸಕ್ರಿಯವಾಗಿ ಸಮಾಜದ ಸದಸ್ಯರಾಗಲು ಸಬಲೀಕರಣಗೊಳಿಸುವ ಗುರಿಯನ್ನು ಹೊಂದಿದೆ ಸರ್ ಇದು. ಹಾಗಾಗಿ ಸ್ಥಾಪನೆ ಮಾಡಿದರು ಸರ್ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ.
ಸರ್, ಪ್ರಮುಖವಾಗಿ ಏನು ಗುರಿ ಉದ್ದೇಶಗಳನ್ನು ಇಟ್ಕೊಂಡು ಈ ಸಂಸ್ಥೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದೆ?
ಸರ್, ಇದು ಗುರಿ ಉದ್ದೇಶ ಅಂದರೆ ನಮ್ಮ APD ಸಂಸ್ಥೆ ನಾನು ಆಗಲೇ ಹೇಳ್ದಾಗೆ ನಮ್ಮ ವಿಕಲಚೇತನರು, ಈ ವಿಕಲಚೇತನರು ಅವರು ಏನು ಸೌಲಭ್ಯಗಳು, ಈಗ ಯಾವುದಾದ್ರೂ ಒಂದು ಸರ್ಕಾರಿ ಸಂಸ್ಥೆಗಳಿಗೆ ಅಥವಾ ಏನಾದರೂ ಗೌರ್ಮೆಂಟ್ ಆಫೀಸ್ಗೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಅನೇಕ ರೀತಿಯ ತೊಂದರೆಗಳನ್ನ ವಿಕಲಚೇತನರು ಹೊಂದಿಸ್ತಾ ಇದ್ದಾರೆ. ಈಗ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ಗೆ ಒಂದು ಬಿಲ್ಡಿಂಗ್ ಮೇಲೆ ಹತ್ತೋದಾಗಿರ್ಬೋದು, ಅಥವಾ ಅವ್ರಿಗೆ ಇರ್ತಕ್ಕಂಥ ಸೌಲಭ್ಯಗಳನ್ನ ಕೇಳುವಂಥ ಸಂದರ್ಭಕ್ಕೆ ಅವ್ರಿಗೆ ಟ್ರಾವೆಲಿಂಗ್ ಸಮಸ್ಯೆ ಆಗಿರ್ಬೋದು, ಹೋಗಿ ಅಲ್ಲಿ ಸೌಲಭ್ಯಗಳನ್ನ ಪಡೆಯೋದು.
ಹೌದು.
ಸೊ ಆಮೇಲೆ ಅವ್ರಿಗಿರುವಂಥ ಸೌಲಭ್ಯಗಳೇ ಅವ್ರಿಗೆ ಗೊತ್ತಿರದೇ ಇರುವಂಥ ಸಂದರ್ಭಗಳಾಗಿರ್ಬೋದು. ಈ ಎಲ್ಲವನ್ನು ಪರಿಗಣಿಸಿ ನಮ್ಮ ಸಂಸ್ಥೆ ಏನು ಮಾಡಿದೆ ಅಂದರೆ ಇವ್ರಿಗೆ ನೇರವಾಗಿ ಸಮುದಾಯ ಮಟ್ಟದಲ್ಲಿ ಸರ್ಕಾರದ ಸೌಲಭ್ಯಗಳಾಗಿರ್ಬೋದು, ಸರ್ಕಾರೇತರ ಸಂಸ್ಥೆಗಳಿಂದ ಇರ್ತಂಥ ಸೌಲಭ್ಯಗಳು ಸಿಗಬೇಕು ಎನ್ನುವಂಥ ಗುರಿ ಉದ್ದೇಶ ಇಟ್ಕೊಂಡು ಈ ಸಂಸ್ಥೆ ಸ್ಥಾಪನೆ ಮಾಡಿ ಇವತ್ತು ಕೆಲಸ ಮಾಡ್ತಾ ಇದೆ ಸರ್, ಕಾರ್ಯಗತಗೊಳಿಸ್ತಾ ಇದೆ. ಪ್ರಮುಖ ಉದ್ದೇಶ ಏನಂದರೆ ವಿಕಲಚೇತನರು ಕೂಡ ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿಯ ಥರ ಅವರು ಜೀವನ ನಿರ್ವಹಣೆ ಮಾಡಬೇಕು.
ಹೌದು.
ಆ ಉದ್ದೇಶದಿಂದ ಇವತ್ತು ಇದರ ಗುರಿ ಇಟ್ಕೊಂಡಿದೆ ಸರ್ ಮುಂದಿನ ದಿನಗಳಲ್ಲಿ.
ಸರ್, ಹಾಗೇನೆ ಈ ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಬರೋ ಮುಂಚೆನೆ ಯಾವ್ಯಾವ ರೀತಿಯ ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ವಿಶೇಷ ಚೇತನರಿಗೆ ಒಂದು ಸೇವೆಗಳನ್ನು ಒದಗಿಸ್ತಾ ಬರ್ತಾ ಇತ್ತು ಸರ್?
ಸರ್, ಇದು ನಮ್ಮದು ಸಂಸ್ಥೆ APD ಸಂಸ್ಥೆ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲೇ ಪ್ರಾರಂಭ ಮಾಡಿ ವಿಕಲಚೇತನರಿಗೆ ಹನ್ನೆರಡು ಥರದ ಒಂದು ಒಂದು ಯೋಜನೆಗಳನ್ನ ಕೈಗೊಂಡಿದ್ದು ಸರ್. ಅದು ಎಲ್ಲ ರೀತಿಯಲ್ಲಿ ಸ್ಪೈನಲ್ ಕಾರ್ಡ್ ಇಂಜುರೀಸ್ ಆಗಿರ್ಬೋದು, ಮತ್ತು ಅರ್ಲಿ ಇಂಟರ್ವೆನ್ಷನ್ ಅಂತ ಒಂದು ಯೋಜನೆಗಳಾಗಿರ್ಬೋದು, ಜೀರೋ ಟು ಏಯ್ಟೀನ್ ಮಕ್ಕಳು, ಈ ಥರ ಐಡೆಂಟಿಫಿಕೇಶನ್ ಮಾಡಿ ಅವರಿಗೆ ವಿಕಲಚೇತನರಿಗೆ ಸೌಲಭ್ಯಗಳನ್ನ ಕೊಡಿಸುವಂಥ ಯೋಜನೆಗಳನ್ನ ಈಗಾಗಲೇ ಚಾಲನೆ ಇಲ್ಲಿದೆ ಸರ್. ಹನ್ನೆರಡು ಯೋಜನೆಗಳು ಇವತ್ತು ನಮ್ಮ ಸಂಸ್ಥೆಯಲ್ಲಿ ಕಾರ್ಯಗತಗೊಳ್ತಾ ಇದೆ ಸರ್.
ಸರ್, ಹಾಗೆಯೇ ತಮ್ಮ ಈ the association of people with disability ಸಂಸ್ಥೆ ಶುರುವಾದಾಗಲಿಂದ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಸಮುದಾಯದಲ್ಲಿ ಕಂಡುಬರುವಂಥ ವಿಕಲಚೇತನರಿಗೆ ಏನೆಲ್ಲ ಸೇವಾ ಸೌಲಭ್ಯಗಳನ್ನ ಒದಗಿಸ್ತಾ ಬರ್ತಾ ಇದ್ರ ಜೊತೆಗೆ ಪ್ರಸ್ತುತ ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಎಂಬ ಒಂದು ವಿಶೇಷ ಕಾರ್ಯಕ್ರಮವನ್ನು ಜಿಲ್ಲಾ ಮಾನಸಿಕ ಆರೋಗ್ಯ ವಿಭಾಗದ ಸಹಯೋಗದೊಂದಿಗೆ ಮಾಡ್ತಾ ಬರ್ತಾ ಇದ್ದಾರೆ ಸರ್. ಈ ಕಾರ್ಯಕ್ರಮ ಯಾವಾಗ ಶುರುವಾಯಿತು ಸರ್? ಯಾವಾಗಲಿಂದ ಈ ಕಾರ್ಯಕ್ರಮ ಜರುಗ್ತಾ ಬರ್ತಾ ಇದೆ?
ಸರ್, ಇದು ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಇದನ್ನು ಯಾಕೆ ಸ್ಟಾರ್ಟ್ ಮಾಡಬೇಕಂತ ನಮ್ಮ ಸಂಸ್ಥೆ ಪ್ರಾರಂಭಿಸ್ತಂದರೆ, ಇವತ್ತು ನಾವು ನೋಡ್ತಾ ಇದ್ದೀವಿ ಎಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯರು ತಮ್ಮ ಒತ್ತಡಗಳಿಗೆ ಒಳಗಾಗಿ ಮಾನಸಿಕ ಅಸ್ವಸ್ಥರಾಗುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಸರ್. ಸೊ ಅದನ್ನು ಪರಿಗಣಿಸಿ ನಮ್ಮ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಅಂತ ಮೈಸೂರು ಜಿಲ್ಲೆಯಲ್ಲಿ H D Kote ಮತ್ತು ಮೈಸೂರು ತಾಲೂಕಲ್ಲಿ ಎರಡೂ ತಾಲೂಕಲ್ಲಿ ಪ್ರಾರಂಭ ಮಾಡಿದ್ವಿ ಸರ್ ನಮ್ಮ ಮೊದಲು ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ. ಆದರೆ ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಎಲ್ಲ ತಾಲೂಕಲ್ಲೂ ಕೂಡ ಇವತ್ತು ಇದು ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಪ್ರಾರಂಭ ಇದೆ ಸರ್. ಜಿಲ್ಲಾ ಮಾನಸಿಕ ಆರೋಗ್ಯ ವಿಭಾಗ ಮತ್ತು ನಮ್ಮ APD ಸಂಸ್ಥೆಯ ಸಂಯೋಗದೊಂದಿಗೆ ಇವತ್ತು ಕಾರ್ಯನಿರ್ವಹಿಸ್ತಾ ಬರ್ತಾ ಇದೆ ಸರ್.
ಸರ್, ಈ ಕಾರ್ಯಕ್ರಮದ ಅಡಿಯಲ್ಲಿ ಪ್ರಮುಖವಾಗಿ ಸಮುದಾಯದ ವಿಶೇಷಚೇತನರಿಗೆ ಯಾವ ರೀತಿಯಾದಂಥ ಸೇವಾ ಸೌಲಭ್ಯಗಳನ್ನು ಆರಂಭದಿಂದ ಒದಗಿಸ್ತಾ ಬರ್ತಾ ಇದ್ದೀರಾ ಸರ್?
ಸರ್, ಇದು ಮೊದಲನೇದಾಗಿ ನಾವು ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಾರಂಭ ಮಾಡಿದಾಗ ಇದನ್ನು ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ, ಸೊ ಇದನ್ನು ನಾವು ಯಾಕಂದರೆ ಎರಡು ತಾಲೂಕು ಚಾಯ್ಸ್ ಮಾಡಿದಾಗ ಇದರ ಒಂದು ಜಾಗೃತಿ ಮೂಡಿಸೋಕ್ಕೋಸ್ಕರ ನಮ್ಮ ಇಲ್ಲಿ ಒಂದು ತಾಲೂಕಲ್ಲಿ ಎರಡು ತಾಲೂಕಲ್ಲಿ ಕ್ಷೇತ್ರ ಮಟ್ಟಕ್ಕೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಆಶಾ ಕಾರ್ಯಕರ್ತನ ಭೇಟಿ ಮಾಡೋದಾಗಿರ್ಬೋದು, ಇದರ ಬಗ್ಗೆ ಮಾಹಿತಿ ಕೊಡೋದು, ಅಲ್ಲಿರ್ತಕ್ಕಂಥ ಯಾರಾದರೂ ಮಾನಸಿಕ ಅಸ್ವಸ್ಥರನ್ನ ಗುರುತಿಸಿ ಅವರಿಗೆ ಸರ್ಕಾರದ ಒಂದು ತಾಲೂಕು ಆಸ್ಪತ್ರೆಗಳಲ್ಲಿ ಸಿಗುವಂಥ ಸೌಲಭ್ಯಗಳ ಆ ಚಿಕಿತ್ಸೆ ನೀಡುವಂಥ ಒಂದು ಸೌಲಭ್ಯಗಳನ್ನ ಅವರಿಗೆ ತಿಳಿಸಿ, ಮತ್ತೆ ಅದಲ್ಲದೆ ಅಂಗನವಾಡಿ ಕಾರ್ಯಕರ್ತನ ಭೇಟಿ ಮಾಡೋದಾಗಿರ್ಬೋದು, ಗ್ರಾಮ ಪಂಚಾಯತಿಗಳಿಗೆ ವಿಸಿಟ್ ಮಾಡೋದಾಗಿರ್ಬೋದು, ಇದ್ರ ಬಗ್ಗೆ ಮಾಹಿತಿ ಕೊಡೋದು. ಮತ್ತೆ ನಾವು ಏನು ಪ್ರಾರಂಭ ಮಾಡಿದ್ವಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅಂದರೆ ಇದ್ರ ಬಗ್ಗೆ ಮೊದಲು ಜನರಲ್ಲಿ ಒಂದು ಆರೋಗ್ಯದ ಬಗ್ಗೆ, ಈ ಒಂದು ಜನ ನಮ್ಮದು ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಕೊಡುವ ಉದ್ದೇಶದಿಂದ ನಾವು ಕ್ಷೇತ್ರ ಮಟ್ಟದಲ್ಲಿ ಪ್ರಾರಂಭ ಮಾಡಿದ್ವಿ ಸರ್ ಇದನ್ನು.
ಮುಖ್ಯವಾಗಿ ಯಾವ್ಯಾವ ವಿಶೇಷಚೇತನರು ಈ ಕಾರ್ಯಕ್ರಮದ ಅಡಿಯಲ್ಲಿ ಬರ್ತಾರೆ ಸರ್?
ವಿಕಲಚೇತನರಲ್ಲಿ ಬಹಳ ವಿಧದಲ್ಲಿ ವಿಕಲಚೇತನರು ಕಂಡು ಬರ್ತಾರೆ. ಎರಡು ಸಾವಿರದ ಹದಿನಾರರ R P D right to person with disability ಆ್ಯಕ್ಟಲ್ಲಿ ಪ್ರಸ್ತುತ ಇವತ್ತು ಇಪ್ಪತ್ತೊಂದು ವಿಧದ ವಿಕಲಚೇತನರ ನಾವು ಒಳಗೊಂಡಿದ್ದೇವೆ. ನಮ್ಮ ಸಂಸ್ಥೆಯು ಕೆಲ ಯೋಜನೆಗಳಲ್ಲಿ ತನ್ನದೇ ಆದ ಮಾನದಂಡಗಳಿಂದ ವಿಕಲಚೇತನರಿಗೆ ಇವತ್ತು ಕಾರ್ಯನಿರ್ವಹಿಸ್ತಾ ಬರ್ತಾ ಇದೆ ಸರ್. ಈ ಒಂದು ಮೈಸೂರು ಜಿಲ್ಲೆಯಲ್ಲಿ ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಅಂದರೆ ಮೆಂಟಲ್ ಇಲ್ನೆಸ್ ಎನ್ನುವಂಥ ಒಂದು ಇಂಗ್ಲಿಷ್ ವರ್ಡಲ್ಲಿ ಬರುತ್ತಲ್ಲ, ಸೊ ಆ ಒಂದು ಅಡಿಯಲ್ಲಿ ಇವತ್ತು ಕೆಲಸ ಮಾಡ್ತಾ ಇರೋದ್ರಿಂದ ಇಲ್ಲಿ ಬರುವಂಥ ಸಮುದಾಯ ಮಾನಸಿಕರಾಗಿರ್ಬೇಕು, ಅಂದರೆ ನಮ್ಮದು ಮಾನಸಿಕ ಅಸ್ವಸ್ಥರಾಗಿರ್ಬೇಕು. ಇಲ್ಲಿ ಮಾನಸಿಕ ಅಸ್ವಸ್ಥ ವ್ಯಕ್ತಿಗಳನ್ನ ಮಾತ್ರ ಇಲ್ಲಿ ನಾವು ಪರಿಗಣನೆ ತಗೊಳೋದು. ಈಗ ನೀವು ಮಾನಸಿಕ ಅಸ್ವಸ್ಥರಂದ್ರೆ ನೋಡ್ತೀರಾ, ಈಗ ಹುಟ್ಟಿದಾಗಿನಿಂದ ಸಮಸ್ಯೆ ಬರುವಂಥವ್ರು ಬೇರೆ, ಮತ್ತೆ ಅವರ ಒಂದು ಜೀವನದ ಮಧ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ಬೇರೆ. ಸೊ ಮಧ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಮಾನಸಿಕ ಅಸ್ವಸ್ಥರಾಗಿರುವಂಥ ವ್ಯಕ್ತಿಗಳನ್ನ ಮಾತ್ರ ನಾವು ಇಲ್ಲಿ ಪರಿಗಣನೆ ತಗೊಳ್ಳೋದು ಸರ್. ಇಲ್ಲಿ ಅವರಿಗೆ ಇರುವಂಥ ಸೌಲಭ್ಯಗಳು, ಈಗ ಯಾರಾದರೂ ಒಬ್ಬ ಮಾನಸಿಕ ಅಸ್ವಸ್ಥರು ನಮಗೆ ಕಂಡು ಬಂದರೆ ಅಥವಾ ನಾವು ಕ್ಷೇತ್ರ ಮಟ್ಟದಲ್ಲಿ ಭೇಟಿ ನೀಡಿ ಅವರಿಗೆ ಅವರನ್ನು ಗುರುತಿಸಿ ಅವರಿಗೆ ಗುರುತಿಸಿ ಅವ್ರನ್ನ ಪ್ರತಿ ತಿಂಗಳು ಕೂಡ ನಾವು ತಾಲೂಕು ಹಾಸ್ಪಿಟ್ಲಿಗೆ ಕರ್ಕೊಂಡ್ಬಂದು ಟ್ರೀಟ್ಮೆಂಟ್ ಕೊಡಿಸೋದು, ಅವ್ರಿಗೆ ಉಚಿತವಾಗಿ. ಅವರು ಈಗ ಯಾಕಂದರೆ ಎಷ್ಟೋ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನೀವು ನೋಡಿದ್ರ ಯಾರೂ ಕೂಡ ಅಷ್ಟೊಂದು ಇದ್ರ ಬಗ್ಗೆ ಅವರ ಫ್ಯಾಮಿಲಿಯವರೇ ಎಷ್ಟೋ ಕೇರ್ಲೆಸ್ ಮಾಡಿದ್ದಾರೆ ಒಂದೊಂದು ಪೇಷಂಟ್ಸ್ಗಳಿಗೆ. ಸೊ ಹಂಗಾಗಿ ನಾವು ಅವರನ್ನು ಗುರುತಿಸಿ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸೋದು ಪ್ರಮುಖ ಉದ್ದೇಶದಿಂದ ನಾವು ಇವತ್ತು ಮಾಡ್ತಾ ಇದ್ದೀವಿ ಸರ್. ನಾವು
ಸರ್ ಪ್ರಮುಖವಾಗಿ ಯಾವ್ಯಾವ ರೀತಿಯ ಸೇವಾ ಸೌಲಭ್ಯಗಳನ್ನ ಈ ವಿಶೇಷಚೇತನರಿಗೆ ತಲುಪಿಸೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಕೆಲಸ ಮಾಡ್ತಾ ಇದೆ ಸರ್?
ಸರ್, ಇದು ಪ್ರಮುಖವಾಗಿ ನಮ್ಮದು ನಾವು ಹೇಳ್ದಾಗೆ ಮೊದಲನೇದಾಗಿ ಮಾನಸಿಕ ಅಸ್ವಸ್ಥರನ್ನ ಗುರುತಿಸಿ ಅವ್ರಿಗೆ ಚಿಕಿತ್ಸೆ ಕೊಡಿಸೋದು ಸರ್, ಟ್ರೀಟ್ಮೆಂಟ್ ಕೊಡಿಸೋದು ಮೊದಲು. ಆ ಟ್ರೀಟ್ಮೆಂಟ್ ಕೊಡಿಸಿದ ನಂತರ ಅವ್ರಿಗೆ ಅವರ ಫ್ಯಾಮಿಲಿಯವ್ರಿಗೆ ಈಗ ಅವರು ಯಾಕಂದರೆ ಆ ಟ್ರೀಟ್ಮೆಂಟ್ ಕೊಟ್ಟ ನಂತರ ಸ್ವಲ್ಪ ಅವ್ರಿಗೆ ರಿಕವರಿ ಕ್ಯೂರ್ ಆದಮೇಲೆ ಅವರು ತನ್ನದೇ ಆದ ಒಂದೇನಾದರೂ ಒಂದು ಕೆಲಸ ನಿರ್ವಹಣೆ ಮಾಡಿದಾಗ ಅವ್ರು ಮತ್ತಷ್ಟು ಒಂದು ಉತ್ಸಾಹಕರಾಗಿ ಒಂದು ಉತ್ತಮವಾದಂಥ ಪರಿಸರಕ್ಕೆ ಬರ್ತಾರೆ. ಸೊ ಆ ಉದ್ದೇಶದಿಂದ ಅವ್ರನ್ನ ಏನು ಮಾಡ್ತೀವಿ ಅಂದರೆ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿದ ನಂತರ ಅವ್ರಿಗೆ ಏನಾದರೂ ಸರ್ಕಾರದಲ್ಲಿರ್ತಕ್ಕಂಥ ಸೌಲಭ್ಯಗಳು, ಈಗ ನೋಡ್ತೀರಾ, ಈಗ ಕೆಲವೊಂದು ಸಂಸ್ಥೆಗಳು ಟ್ರೈನಿಂಗ್ ಎಲ್ಲ ಕೊಡಿಸ್ತಾ ಇದ್ದಾರೆ ಅವ್ರಿಗೆ.
ಹೌದು.
ಈಗ ಮಾನಸಿಕ ಅಸ್ವಸ್ಥರು ಏನಾದರೂ ಒಂದು ಅವರು ತನ್ನದೇ ಆದ ಒಂದು ಎಸ್ ಎಲ್ ಸಿನೋ ಏನೋ ಒಂದು ವಿದ್ಯಾಭ್ಯಾಸ ಕಲ್ತು ಬಂದರೆ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ತರಬೇತಿ ನೀಡಿ ಅವ್ರಿಗೆ ಬೇ ಅವರ ಒಂದು ಯಾವ ಒಂದು ಆಸಕ್ತಿ ಇದ್ದಾರೆ, ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದ್ದಾರೆ ಅವ್ರಿಗೆ ಆ ಒಂದು ಕ್ಷೇತ್ರದಲ್ಲಿ ತರಬೇತಿ ನೀಡಿ ಅವ್ರನ್ನ ಸಮಾಜದಲ್ಲಿ ಅವರು ಎಲ್ಲರಂತೆ ಬದುಕಲಿಕ್ಕೆ ಇವತ್ತು ನಾವು ಯೋಜನೆಗಳು ಕೈಗೊಂಡಿದ್ದೀವಿ ಸರ್. ನಾವು
ಸರ್, ಸಮುದಾಯದಲ್ಲಿ ಈ ರೀತಿಯ ಮಾನಸಿಕ ಅಸ್ವಸ್ಥರನ್ನ ಯಾವ ರೀತಿ ಎಲ್ಲ ತಾವು ಗುರುತಿಸಿ ಅಂತವರಿಗೆ ಈ ಸೇವಾ ಸೌಲಭ್ಯಗಳನ್ನ ಈ ಕಾರ್ಯಕ್ರಮದ ಅಡಿಯಲ್ಲಿ ಕೊಡ್ತಾ ಬರ್ತಾ ಇದ್ದೀರಾ ಸರ್?
ಸರ್, ಇದನ್ನು ಮೊದಲನೇದಾಗಿ ನಾವು ನಾವು ಹೇಳ್ದಾಗೆ ನಮ್ಮದೇ ಆದಂಥ ಒಂದು ಸ್ಟಾಫ್ ಇದೆ, ನಮ್ಮದೇ ಆದಂಥ ಒಂದು ಹದಿನೇಳು ಜನದ ಒಂದು ಸ್ಟಾಫ್ ಇದೆ. ಎಲ್ಲ ತಾಲೂಕಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಆ ಪ್ರಮುಖ ಉದ್ದೇಶ ಏನಪ್ಪಾ ಅಂದರೆ ಕ್ಷೇತ್ರ ಮಟ್ಟಕ್ಕೆ ಭೇಟಿ ನೀಡೋದು ನಮ್ಮದು. ಕ್ಷೇತ್ರ ಮಟ್ಟಕ್ಕೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಅಥವಾ ಏನಾದರೂ ತ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡೋದು, ಅಲ್ಲಿ ಮಾಹಿತಿ ಪಡ್ಕೊಳ್ಳೋದು, ಯಾರಾದರೂ ಮಾನಸಿಕ ಅಸ್ವಸ್ಥರು ಇದ್ದಾರಾ ಎನ್ನುವಂಥ ಮಾಹಿತಿ ಪಡ್ಕೊಂಡು ಅವ್ರ ಮನೆಗೆ ಭೇಟಿ ನೀಡಿ ಅವ್ರಿಗೆ ನಮ್ಮ ಒಂದು ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಆಗಿರ್ಬೋದು ಅಥವಾ ಆರೋಗ್ಯದ ಬಗ್ಗೆ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಕೊಡೋದಾಗಿರ್ಬೋದು. ಪ್ರಮುಖವಾಗಿ ಮಾಹಿತಿ ಕೊಟ್ಟ ನಂತರ ಅವ್ರಿಗೆ ಟ್ರೀಟ್ಮೆಂಟಿಂದ ಮಾಹಿತಿ ಕೊಟ್ಟು ಅವ್ರನ್ನ ಅಲ್ಲಿಗೆ ಕರ್ಕೊಂಬಂದು ಅವ್ರಿಗೆ ಆ ಒಂದು ಟ್ರೀಟ್ಮೆಂಟ್ ಕೊಡಿಸೋದಾಗಿರ್ಬೋದು. ಅವ್ರ ಒಟ್ಟಿನಲ್ಲಿ ನಾವು ಒಂದು ಸಾರಿ ಐಡೆಂಟಿಫಿಕೇಶನ್ ಮಾಡಿದ ನಂತರ, ಅಂದರೆ ಅವ್ರನ್ನ ಒಂದು ಮಾನಸಿಕ ಅಸ್ವಸ್ಥರನ್ನ ಗುರುತಿಸಿದ ನಂತರ ಅವರ ಒಂದು ಸಂಪೂರ್ಣ ಗುಣಮುಖರಾಗುವವರೆಗೂ ಕೂಡ ನಾವು ಅವ್ರನ್ನ ಪ್ರತಿ ತಿಂಗಳು ಕೂಡ ಪ್ರತಿ ತಿಂಗಳು ಮನೆ ಭೇಟಿ ಮಾಡೋದ್ರ ಮೂಲಕ ಅವ್ರನ್ನ ಒಂದು ಫಾಲೋ ಅಪ್ ಮಾಡ್ತಾ ಕೆಲಸ ಮಾಡ್ಕೊಂತ ಬರ್ತಾ ಇದ್ದೀವಿ. ಅವ್ರಿಗೆ ಹೇಳಿದ ಅಲ್ಲಿಗೆ ಈಗ ಅವ್ರಿಗೆ ಅನೇಕ ರೀತಿಯ ಒಂದು ಸೌಲಭ್ಯಗಳನ್ನ ನಾವು ಇವತ್ತು ಕೊಡಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಸರ್ಕಾರದ ಜೊತೆ ಆಗಿರ್ಬೋದು, ನಮ್ಮ ಸರ್ಕಾರೇತರ ಸಂಸ್ಥೆಗಳ ಜೊತೆನೂ ನಾವು ಕೂಡ ಇದರ ಬಗ್ಗೆ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಸರ್, ಈಗ ತಾವು H D Kote, Saragur ತಾಲೂಕು ಹಾಗೆಯೇ ಹುಣಸೂರು ತಾಲೂಕಿನ ತಾಲೂಕು ಸಂಯೋಜಕರಾಗಿ ಈ ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಸರ್. ಈ ನಮ್ಮ ಹುಣಸೂರು ಮತ್ತು H D Kote Saragur ಭಾಗದಲ್ಲಿ ಎಷ್ಟು ಜನ ಫಲಾನುಭವಿಗಳು ಈ ಕಾರ್ಯಕ್ರಮದ ಅಡಿಯಲ್ಲಿ ಸೇವೆಯನ್ನು ಪಡ್ಕೋತಾ ಇದ್ದಾರೆ ಸರ್? ಯಾವ್ಯಾವ ರೀತಿಯ ಸೇವೆಗಳನ್ನು ಪಡ್ಕೋತಾ ಇದ್ದಾರೆ
ಸರ್? ಈಗ ನಮ್ಮ ಒಂದು ಎರಡು ತಾಲೂಕು ಅಂದರೆ H D Kote, ಹುಣಸೂರು ಮತ್ತು Saragur ತಾಲೂಕುಗಳಲ್ಲಿ ಈಗಾಗಲೇ ನಾಲ್ಕು ನೂರ ಹನ್ನೆರಡು ಜನ ಈಗ ನಮ್ಮ ಮಾನಸಿಕ ಅಸ್ವಸ್ಥರನ್ನ ನಾವು ಗುರುತಿಸಿದ್ವಿ. ಆ ಗುರುತಿಸಿದ ನಂತರ ಅವ್ರಿಗೆ ಪ್ರತಿ ತಿಂಗಳು ಕೂಡ ನಾವು ಪ್ರತಿ ತಿಂಗಳು ಕೂಡ ಟ್ರೀಟ್ಮೆಂಟ್ ಕ್ಯಾಂಪ್ ಅಂತ ಮಾಡ್ತಿದ್ವಿ, ಚಿಕಿತ್ಸಾ ಶಿಬಿರ ಅಂತೇಳಿ. ಸೊ ಅದೇನಂದ್ರೆ ಈಗ ಎಚ್ ಡಿ ಕೋಟೆಯಲ್ಲಿ ಪ್ರತಿ ತಿಂಗಳು ಎರಡನೇ ಶುಕ್ರವಾರ ಎರಡನೇ ಶುಕ್ರವಾರ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸೈಕ್ಯಾಟ್ರಿಕ್ ಡಾಕ್ಟರ್ ಮತ್ತು ಮತ್ತೆ ನಮ್ಮ ಕೌನ್ಸಿಲರು ಮತ್ತು ಸೈಕಾಲಜಿಸ್ಟು ಕೂಡ ಅವತ್ತು ಅವೈಲೇಬಲ್ ಇರ್ತಾರೆ ಸರ್, ಬರ್ತಾರೆ. ಸೊ ಅಲ್ಲಿಗೆ ಆ ಒಂದು ಪ್ರದೇಶದ H D Kote ತಾಲೂಕಿನ ಎಲ್ಲ ಮಾನಸಿಕ ಅಸ್ವಸ್ಥರು ನಾವು ಏನು ಗುರುತಿಸಿರ್ತೀವಲ್ಲ ಅವರನ್ನು ಆ ದಿನ ಅವ್ರನ್ನ ಕರೆಸ್ಬಿಟ್ಟು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಸೋದಾಗಿರ್ಬೋದು. ಅದೇ ರೀತಿ ನಾವು ಹೇಳ್ದಾಗೆ ಹುಣಸೂರಲ್ಲಿ ಸಾರ್ವಜನಿಕ ಆಸ್ಪತ್ರೆ ಹುಣಸೂರಲ್ಲಿ ಪ್ರತಿ ತಿಂಗಳು ಮೂರನೇ ಮಂಗಳವಾರ ಅಲ್ಲೂ ಕೂಡ ಅಲ್ಲಿಗೆ ನಾವೇನು ಗುರುತಿಸಿದಂಥ ಮಾನಸಿಕ ಅಸ್ವಸ್ಥರನ್ನ ಅಲ್ಲಿಗೆ ಭೇಟಿ ನೀಡಿಸಿ ಅವರಿಗೆ ಸಿಗುವಂಥ ಸೌಲಭ್ಯಗಳು ಉಚಿತವಾಗಿ ಟ್ರೀಟ್ಮೆಂಟ್ ಕೊಡಿಸೋದಾಗಿರ್ಬೋದು, ಅಥವಾ ಅವರಿಗೆ ಅವರ ಒಂದು ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕೆ ಅಲ್ಲೇ ಒಂದು ಫೆಡರೇಷನ್ ಥರ ನಾವು ಮಾಡ್ತಾ ಇದ್ದೀವಿ. ಸೊ ಅದನ್ನು ಮಾಡ್ತಾ ಇದ್ದೀವಿ. ಸರಗೂರಲ್ಲಿ ಕೂಡ ನಾವು ಪ್ರತಿ ತಿಂಗಳು ನಾಲ್ಕನೇ ಮಂಗಳವಾರ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲೂ ಕೂಡ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ. ಸೊ ನಾವು ಏನಂದರೆ, ನಾವು ಒಂದು ಸರಿ ಒಬ್ಬ ಮಾನಸಿಕ ಅಸ್ವಸ್ಥರನ್ನ ಗುರುತಿಸಿದ ನಂತರ ಅವರ ಸಂಪೂರ್ಣವಾದಂಥ ಅವರು ಕ್ಯೂರ್ಡ್ ಆಗೋವರೆಗೂ, ಅವರು ರಿಕವರಿ ಆಗೋವರೆಗೂ ಕೂಡ ನಾವು ಫಾಲೋ ಅಪ್ ಮಾಡಿಬಿಟ್ಟು ಅವ್ರನ್ನ ಟ್ರೀಟ್ಮೆಂಟ್ ಕೊಡಿಸುವಂಥದ್ದು ಪ್ರಮುಖ ಸರ್ ನಮ್ಮದು.
ಸರ್, ಈ ರೀತಿಯ ಮಾನಸಿಕ ಅಸ್ವಸ್ಥರನ್ನ ತಾವು ಏನು ಈ ಕಾರ್ಯಕ್ರಮದ ಅಡಿಯಲ್ಲಿ ಫಲಾನುಭವಿಗಳಾಗಿ ಆಯ್ಕೆ ಮಾಡ್ಕೊಂಡಿದ್ದೀರಾ ಸರ್? ಯಾವ ಮಾನದಂಡಗಳನ್ನ ಇಟ್ಕೊಂಡು ಅವ್ರನ್ನ ಆಯ್ಕೆ ಮಾಡ್ಕೊಳ್ತೀರಾ ಸರ್?
ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಮಾನಸಿಕ ಕಾಯಿಲೆ ಅಂದರೆ ಏನು, ಈ ಒಂದು ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾವು ಏನು ಈ ಒಂದು ಯೋಜನೆ ಪ್ರಾರಂಭ ಮಾಡಿದ್ದೀವಲ್ಲ, ಅದರಲ್ಲಿ ಮಾನಸಿಕ ಕಾಯಿಲೆ ಅಂದರೆ ಏನಂದರೆ, ಮಾನಸಿಕ ಕಾಯಿಲೆ ಒಂದು ಮೆದುಳಿನ ಕಾಯಿಲೆ ಆಗಿದ್ದಿದ್ದು, ಇಂಥ ಸ ಕಾಯಿಲೆಯಿಂದ ನರಳುತ್ತಿರುವ ವ್ಯಕ್ತಿಯು ಆಲೋಚನೆಗಳಲ್ಲಿ ಮತ್ತು ಭಾವನೆಗಳಲ್ಲಿ ಏರುಪೇರಾಗಿರ್ತಾರೆ ಮತ್ತು ವಿಚಿತ್ರ ಅನುಭವಗಳು, ಅತಿಯಾದ ದುಃಖ, ಅತಿಯಾದ ಸಂತೋಷ, ವಿನಾಕಾರಣ ಅನುಮಾನ, ದಿನನಿತ್ಯದ ಚಟುವಟಿಕೆಗಳು, ಜವಾಬ್ದಾರಿಗಳಲ್ಲಿ ತೊಂದರೆ, ಇದು ಜೀವನದ ಹಾದಿಯಲ್ಲಿ ಯಾರಿಗಾದರೂ ಬರಬಹುದು. ಇದನ್ನು ಮಾನಸಿಕ ಕಾಯಿಲೆ ಅಂತ ನಾವೆಲ್ಲರೂ ಕೂಡ ಇವತ್ತು ತಿಳ್ಕೊಂಡಿದ್ದೀವಿ. ಅದೇ ರೀತಿ ಮಾನಸಿಕ ಕಾಯಿಲೆ ಬಗ್ಗೆ ತಪ್ಪು ಕಲ್ಪನೆಗಳು ನಾವು ನೋಡಿದ್ದೀವಿ ಈಗಾಗಲೇ. ಈಗ ಮಾನಸಿಕ ಕಾಯಿಲೆಯ ತಪ್ಪು ಕಲ್ಪನೆ ಅಂದರೆ ಕಾಯಿಲೆಗೆ ಭೂತ, ಪ್ರೇತ, ಮಾಟ ಮಂತ್ರ, ದೇವರ ಶಾಪದಿಂದ ಬರ್ತದೆ ಮಾನಸಿಕ ಕಾಯಿಲೆ ಎನ್ನುವಂಥದ್ದು. ಮತ್ತು ಮಾನಸಿಕ ಕಾಯಿಲೆಗೆ ಚಿಕಿತ್ಸೆ ಇದೆ. ಮೊದಲನೇದಾಗಿ ಮಾನಸಿಕ ಕಾಯಿಲೆ ಎಂಬುದು ವಾಸಿ ಆಗ್ತಕ್ಕಂಥ ಕಾಯಿಲೆ, ಇದನ್ನು ಗುಣಪಡಿಸುವಂಥ ಕಾಯಿಲೆ ಮೊದಲೇದು ನಾವು ತಿಳ್ಕೊಬೇಕಾಗಿದೆ. ಅದಾದ ನಂತರ ಮಾನಸಿಕ ಕಾಯಿಲೆ ಸಾಮಾನ್ಯ ವ್ಯಕ್ತಿಗೆ ಬರೋದಿಲ್ಲ. ತಮ್ಮ ಸಮಸ್ಯೆಗಳನ್ನ ಏನಾದರೂ ತಾವು ಭಾಳ ಯೋಚನೆಗಳಿಂದ ಕೂಡಿದಾಗ ಮಾತ್ರ, ಒತ್ತಡಕ್ಕೆ ಒಳಗಾದಾಗ ಮಾತ್ರ ಒಬ್ಬ ವ್ಯಕ್ತಿ ಮಾನಸಿಕ ಅಸ್ವಸ್ಥನಾಗಿ ಆಗ್ತಾನೆ. ಸೊ ಹಾಗಾಗಿ ತಪ್ಪು ಕಲ್ಪನೆಗಳನ್ನ ನಾವು ಸಮುದಾಯದಲ್ಲಿ ಎಲ್ಲರೂ ಅದನ್ನು ಬಿಟ್ಟು ಅದಕ್ಕಿರ್ತಕ್ಕಂಥ ಚಿಕಿತ್ಸೆಯನ್ನು ಪಡ್ಕೊಳ್ಳೋದು ಪ್ರಮುಖವಾಗಿರ್ತದೆ. ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ತಾವು ದಯಮಾಡಿ ಯಾರಾದರೂ ಮಾನಸಿಕ ಕಾಯಿಲೆಗೆ ಒಳಪಟ್ಟ ಒಂದು ಸಮಸ್ಯೆಗಳು ಕಂಡು ಬಂದಲ್ಲಿ ಕೂಡಲೇ ಹತ್ತಿರದ ಒಂದು ಸಾರ್ವಜನಿಕ ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಅದರ ಬಗ್ಗೆ ಮಾಹಿತಿ ಕೊಡಿ. ಅದಾದ ತಮಗೆ ಇರ್ತಕ್ಕಂಥ ಸೌಲಭ್ಯ ಸಿಗ್ತದೆ. ಇಂಥ ಎಲ್ಲ ಒಂದು ಸಿಂಪ್ಟಮ್ಸ್ಗಳು ಯಾವ ಒಬ್ಬ ವ್ಯಕ್ತಿಯಲ್ಲಿರುತ್ತೆ ಅಂಥ ವ್ಯಕ್ತಿಗಳನ್ನ ನಾವು ಗುರುತಿಸಿ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಸರ್ ನಾವು. ಸೊ ಇದಕ್ಕೆ ಅದೇ ನಾನು ಹೇಳ್ದಾಗೆ ಹುಟ್ಟಿನಿಂದ ಬಂದಂಥದ್ದು ಮತ್ತೆ ಬುದ್ಧಿಮಾಂದ್ಯ ಮಕ್ಕಳು ಇದರಲ್ಲಿ ಬರಲ್ಲ. ಮಾನಸಿಕ ಅಸ್ವಸ್ಥರು ಮಾತ್ರ ನಮಗೆ ಈ ಒಂದು ಯೋಜನೆಯಲ್ಲಿ ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾವಿವತ್ತು ಕೆಲಸ ಮಾಡ್ತಾ ಇದ್ದೀವಿ ಸರ್.
ಸರ್, ಈಗ ತಾವು ಹೇಳಿದ್ರಿ H D Kote ಮತ್ತು Saragur ಭಾಗದಲ್ಲಿ ನಾನ್ನೂರ ಹನ್ನೆರಡಕ್ಕೂ ಹೆಚ್ಚು ಫಲಾನುಭವಿಗಳು ತಮ್ಮ ಈ ಕಾರ್ಯಕ್ರಮದ ಮುಖಾಂತರ ಸೇವೆಗಳನ್ನು ಪಡ್ಕೋತಾ ಇದ್ರಿ ಅಂತಂದ್ರೆ ಹೇಳಿದ್ರಲ್ಲ ಸರ್. ಸೊ ಈಗ ಪ್ರತಿ ತಾಲೂಕು ಆಸ್ಪತ್ರೆಗಳಲ್ಲಿ ಈ ರೀತಿಯ ಒಂದೊಂದು ವಾರದಲ್ಲಿ ಈ ರೀತಿಯ ಕಾರ್ಯಕ್ರಮಗಳು ಜರುಗಿದಂಥ ಸಂದರ್ಭದಲ್ಲಿ ಯಾವ ರೀತಿಯೆಲ್ಲ ಅವ್ರನ್ನ ಈ ಶಿಬಿರಕ್ಕೆ ಕರ್ಸ್ಕೊಳ್ಳೋ ವ್ಯವಸ್ಥೆ ಇದೆ ಸರ್ ತಮ್ಮ ಕಾರ್ಯಕ್ರಮದ ಅಡಿಯಲ್ಲಿ?
ಸರ್, ಇಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಪ್ರತಿ ತಿಂಗಳು ಕೂಡ ನಾವು ಏನು ಚಿಕಿತ್ಸಾ ಶಿಬಿರ ಹಮ್ಮಿಕೊಂಡ ಸಂದರ್ಭದಲ್ಲಿ ಮೊದಲನೇದಾಗಿ ನಾವು ಅವರಲ್ಲಿ ಆದಂಥ ಒಂದು ಗ್ರೂಪ್ ಮಾಡಿದ್ದೀವಿ ಸರ್ ನಾವು. ವಾಟ್ಸಪ್ ಗ್ರೂಪ್ ಆಗಿರ್ಬೋದು, ಅದರಲ್ಲಿ ಮಾಹಿತಿ ಕೊಡೋದಾಗಿರ್ಬೋದು, ಮನೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾಹಿತಿ ಕೊಡೋದಾಗಿರ್ಬೋದು, ಅದೆಲ್ಲ ಕೊಟ್ಟ ನಂತರ ಅವರೇ ತಮ್ಮ ಒಂದು ತಾವೇ ಇಲ್ಲಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಬೇಕಾಗುತ್ತೆ ಸರ್. ಅದಕ್ಕೆ ನಮ್ಮದು ಯಾವುದೇ ವೆಹಿಕಲ್ ಆಗಲಿ ಅಥವಾ ಏನು ಇರಲ್ಲ, ಬಟ್ ಅವರೇ ಓನ್ ಆಗಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಚಿಕಿತ್ಸೆ ಪಡ್ಕೊಂಡು ಹೋಗಬೇಕಾದಂಥ ಸಂದರ್ಭ ಇದೆ. ಪ್ರಸ್ತುತ ಮೈಸೂರು ಜಿಲ್ಲೆಯಲ್ಲಿ ಸರ್ ಸಾವಿರದ ಎರಡು ನೂರ ಅರವತ್ತು ಜನ ಮಾನಸಿಕ ಅಸ್ವಸ್ಥರನ್ನ ಗುರುತಿಸಿ ಅವರಿಗೆ ಉಚಿತ ಚಿಕಿತ್ಸೆಯನ್ನು ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಮತ್ತು ಎಲ್ಲ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಸಂಯೋಗದೊಂದಿಗೆ ನಮ್ಮ APD ಸಂಸ್ಥೆ ಚಿಕಿತ್ಸೆಯನ್ನು ನೀಡುತ್ತಾ ಬರ್ತಾ ಇದೆ. ಸೊ ಅದೇ ರೀತಿ ನಾವು ನೀವು ಕೇಳಿದಾಗೆ Saragur ಮತ್ತು ಕೋಟೆ ಭಾಗದ ಜನರು ಈ ಒಂದು ಸೇವೆಯನ್ನು ಪಡೆದುಕೊಳ್ತಿದ್ದಾರೆ. ಸುಮಾರು ಕೋಟೆ ಮತ್ತು Saragur ಭಾಗದಲ್ಲಿ ಎರಡುನೂರ ಐದು ಜನ ಇವತ್ತು ಚಿಕಿತ್ಸೆ ತೆಗೆದುಕೊಂಡು ತಮ್ಮ ಕುಟುಂಬದವರೊಂದಿಗೆ ಉತ್ತಮ ಜೀವನ ನಿರ್ವಹಿಸ್ತಾ ಇದ್ದಾರೆ. ಮತ್ತು ಕೆಲವೊಂದು ಪೇಷಂಟ್ಗಳು ಪೂರ್ತಿ ರಿಕವರಿಯಾಗಿ ಈ ಒಂದು ಟ್ರೀಟ್ಮೆಂಟ್ನ ತೆಗೆದುಕೊಂಡು ಪೂರ್ತಿ ರಿಕವರಿಗೆ ಪುನಃ ತಾವು ತಮ್ಮ ದೈನಂದಿನ ಕೆಲಸಕ್ಕೆ ಹೋಗಿದ್ದಾರೆ ಸರ್.
ಹ್ಮ್ ಹ್ಮ್ ಸರ್, ಈ ರೀತಿಯ ಚಿಕಿತ್ಸೆ ಆಗಿರ್ಬೋದು, ಈ ರೀತಿಯ ಸೇವೆ ಸೌಲಭ್ಯಗಳನ್ನ ಅಲ್ಲಿನ ಫಲಾನುಭವಿಗಳಿಗೆ ಕೊಡಿಸೋದಾಗಿರ್ಬೋದು, ಇದೆಲ್ಲ ಸಂಪೂರ್ಣವಾಗಿ ಅವರಿಗೆ ಉಚಿತವಾಗಿ ಕೊಡಲಾಗ್ತಾ ಇದೆ ಸರ್?
ಹೌದು ಸರ್, ಇದು ಸಂಪೂರ್ಣವಾಗಿ ಉಚಿತವಾಗೇ ಇರುತ್ತೆ. ಪ್ರತಿ ತಿಂಗಳು ಕೂಡ ಚಿಕಿತ್ಸಾ ಶಿಬಿರಕ್ಕೆ ಬರ್ತಕ್ಕಂಥವ್ರು ಯಾರು ಕೂಡ ಅವರು ತಮ್ಮ ದುಡ್ಡನ್ನಾಗಲಿ ಯಾವುದೇ ಚಿಕಿತ್ಸಾ ವೆಚ್ಚವಾಗಲಿ ಯಾವುದೇ ಇರಲ್ಲ, ಎಲ್ಲ ಒಂದು ಉಚಿತವಾಗಿ ಕೊಡುವಂಥ ಸೌಲಭ್ಯ ಸರ್ ಇದು. ಇಲ್ಲಿರ್ತಕ್ಕಂಥ ಒಂದು ನಮ್ಮ ಒಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಿಗುವಂಥ ಮೆಡಿಸಿನ್ನು ಕೂಡ ಎಲ್ಲ ಉಚಿತವಾಗಿ ಹೊರಗಡೆ ತಗೊಂಡ್ರು ಕೂಡ ತಗೋಬಹುದು ಸರ್. ಬಟ್ ನಮ್ಮ ಸರ್ಕಾರದಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ನಾವು ನೇರವಾಗಿ ಅವರಿಗೆ ಕೊಡಿಸೋದು ಪ್ರಮುಖ ಉದ್ದೇಶ ಸರ್. ನಾವು ನಾವು ಯಾಕಂತ ಹೇಳಿದ್ರೆ ಈಗ ಅವರು ಸೌಲಭ್ಯಗಳನ್ನ ಪಡಿಬೇಕು ಮತ್ತು ಟ್ರೀಟ್ಮೆಂಟ್ ತಗೊಂಡು ನಾವು ಸಮಾಜದಲ್ಲಿ ಎಲ್ಲರಂತೆ ಬದುಕಬೇಕು ಎನ್ನುವಂಥ ಉದ್ದೇಶ ಇಟ್ಟುಕೊಂಡು ನಮ್ಮ ಒಂದು ಸಂಸ್ಥೆಗೆ, ನಮ್ಮ ಒಂದು ಈ ಒಂದು ಯೋಜನೆಗೆ ನಮ್ಮಲ್ಲಿ ಭೇಟಿ ಮಾಡಿರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಇರುವಂಥ ಎಲ್ಲ ಸೌಲಭ್ಯಗಳನ್ನ ನಾವು ಉಚಿತವಾಗಿ ಕೊಡಿಸೋದು ಪ್ರಮುಖ ಉದ್ದೇಶ ಸರ್. ನಾವೀಗ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಫೈವ್ ಪರ್ಸೆಂಟ್ ಅನುದಾನ ಆಗಿರ್ಬೋದು, ಮತ್ತು ಅವರಿಗೆ ಇರುವಂಥ ಯಾವುದಾದ್ರೂ ಸೌಲಭ್ಯಗಳು, ಸರ್ಕಾರದಲ್ಲಿರ್ತಕ್ಕಂಥ ವಿಕಲಚೇತನರಿಗಿರುವಂಥ ಎಲ್ಲ ಸೌಲಭ್ಯಗಳನ್ನ ಇದನ್ನ ಉಚಿತವಾಗಿ ಕೊಡಿಸ್ಲಿಕ್ಕೆ ನಾವು ಇವತ್ತು ಸಂಸ್ಥೆ ಕೆಲಸ ಮಾಡ್ತಾ ಇದೆ ಸರ್ ಇದರಲ್ಲಿ. ಸೊ ಈಗ ನಾವು ನಾ ಹೇಳ್ದಾಗೆ ಪ್ರತಿ ತಿಂಗಳು ಟ್ರೀಟ್ಮೆಂಟ್ ಕ್ಯಾಂಪ್ ಒಂದು ಉಚಿತ ಚಿಕಿತ್ಸಾ ಶಿಬಿರ ಏನು ನಡೀತದಲ್ಲ, ಸೊ ಅಂಥ ಸಂದರ್ಭದಲ್ಲಿ ಕೂಡ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಮಾನಸಿಕ ಅಸ್ವಸ್ಥರು ಇನ್ನೂ ಕೂಡ ಯಾರು ತಮ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳದೇ ಇರುವಂಥ ವ್ಯಕ್ತಿಗಳನ್ನ ಅವರನ್ನು ಗುರುತಿಸಿ ಮತ್ತು ಅವರನ್ನು ಕೂಡ ಟ್ರೀಟ್ಮೆಂಟಿಗೆ ಕರೆಸ್ಲಿಕ್ಕೋಸ್ಕರ ಮತ್ತು ಈಗಿರುವಂಥ ಒಂದು ಮಾನಸಿಕ ಅಸ್ವಸ್ಥರನ್ನ ಒಂದು ಗಟ್ಟಿಯಾಗಿ ನಿಲ್ಲಲಿಕ್ಕೆ, ಅವರು ಎಲ್ಲರಂತೆ ಬದುಕಲಿಕ್ಕೆ ಅವ್ರದ್ದೇ ಆದಂಥ ಒಂದು ಫೆಡರೇಷನ್ ಮೀಟಿಂಗ್ ಮಾಡ್ತಾ ಇದ್ದೀವಿ. ಫೆಡರೇಷನ್ ರಚನೆಯಾಗಿದೆ, ರಚನೆ ಆ ಫೆಡರೇಷನ್ ಕೂಡ ಇವತ್ತು ಚಾಲನೆಯಲ್ಲಿದೆ. ಒಟ್ಟಿನಲ್ಲಿ ತಮ್ಮ ಒಂದು ಮಾನಸಿಕ ಅಸ್ವಸ್ಥರಾದ ಅವರೇ ತಾಲೂಕು ಫೆಡರೇಷನ್ ಮೀಟಿಂಗ್ ಅಂತ ಒಂದು ಮಾಡ್ತಾ ಇದ್ದೀವಿ ಸರ್ ನಾವು.
ಸರ್, ಆಗಿದೆ. ಈಗ ತಾವೇನು ತಮ್ಮ ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಅಡಿಯಲ್ಲಿ ಈ ರೀತಿಯ ಮಾನಸಿಕ ಅಸ್ವಸ್ಥರನ್ನ ಗುರುತಿಸಿ ಉಚಿತ ಚಿಕಿತ್ಸಾ ಶಿಬಿರದಲ್ಲಿ ಅವರಿಗೆ ಚಿಕಿತ್ಸೆ ಕೊಡಿಸೋದಾಗಿರ್ಬೋದು, ಹಾಗೆಯೇ ಸರ್ಕಾರಿ ಯೋಜನೆಗಳು ಸರಿಯಾದ ರೀತಿಯಲ್ಲಿ ಅವರಿಗೆ ತಲುಪಿಸೋ ನಿಟ್ಟಿನಲ್ಲಿ ತಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ ಸರ್. ಇದ್ರ ಜೊತೆಗೆ ಮುಂದೆ ಈ ಕಾರ್ಯಕ್ರಮದ ಅಡಿಯಲ್ಲಿ ಇನ್ನೂ ಏನೆಲ್ಲ ವಿಶೇಷಚೇತನರಿಗೆ ಸೌಲಭ್ಯಗಳನ್ನ ಕಲ್ಪಿಸ್ಕೊಡೋದಾಗಿರ್ಬೋದು ಅಥವಾ ಇನ್ನೇನಾದರೂ ಗುರಿ ಯೋಜನೆಗಳನ್ನ ಹಾಕೊಂಡಿದ್ದೀರಾ ಸರ್ ಈ ಕಾರ್ಯಕ್ರಮದ ಅಡಿಯಲ್ಲಿ?
ಸರ್, ಅದೇ ನಾವು ಹೇಳ್ದಾಗೆ ನಮ್ಮ ಸಂಸ್ಥೆ ಪ್ರಮುಖವಾಗಿ ವಿಕಲಚೇತನರಲ್ಲಿ ಕೆಲಸ ಮಾಡೋದ್ರಿಂದ ಅವರ ಒಂದು ಅನೇಕ ರೀತಿಯ ಗುರಿ ಉದ್ದೇಶಗಳನ್ನ ನಮ್ಮ ಸಂಸ್ಥೆ ಇವತ್ತು ಮುಂದಿಟ್ಕೊಂಡಿದೆ. ಸೊ ಅದೇನಂದರೆ, ಈಗ ನಾವು ಹೇಳ್ದಾಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಮ್ಮ ವಿಕಲಚೇತನರು ಯಾರೂ ವಂಚಿತರಾಗಬಾರ್ದು. ಈಗ ನಾನು ಹೇಳ್ದಾಗೆ ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಫೈವ್ ಪರ್ಸೆಂಟ್ ಅನುದಾನದಲ್ಲಿ ಏನು ಸಿಗುವಂಥ ಸೌಲಭ್ಯಗಳನ್ನ ಅವ್ರಿಗೆ ಸಿಗುವಂತೆ ಮಾಡೋದು ಪ್ರಮುಖ ಉದ್ದೇಶ. ಅದಲ್ಲದೆ ಇನ್ನೂ ಅನೇಕ ರೀತಿಯ ಈಗ ನಾವು ಮತ್ತೆ ಮೈಸೂರು ಜಿಲ್ಲೆಯಲ್ಲಿಗೆ ಮತ್ತೆ ಒಂದು ಎರಡು ಯೋಜನೆಗಳು ಇವತ್ತು ಪ್ರಾರಂಭ ಆಗಿದೆ ಸರ್. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಸ್ಪೈನಲ್ ಕಾರ್ಡ್ ಇಂಜುರೀಸ್ ಆ ಒಂದು ಯೋಜನೆ ಕೂಡ ಇವತ್ತು ಚಾಲನೆಯಲ್ಲಿದೆ. ಮತ್ತೆ ಅರ್ಲಿ ಇಂಟರ್ವೆನ್ಷನ್ ಅಂತ ಹೇಳಿ ಸರ್, ಅಂದರೆ ಸ್ಪೈನಲ್ ಕಾರ್ಡ್ ಇಂಜುರೀಸ್ ಮತ್ತು ಅರ್ಲಿ ಇಂಟರ್ವೆನ್ಷನ್, ಬೆನ್ನುಹುರಿ ಸಮಸ್ಯೆಗೊಳಗಾದಂಥ ವ್ಯಕ್ತಿಗಳು ಮತ್ತು ಶೀಘ್ರ ಪತ್ತೆ ಹಚ್ಚುವಿಕೆ, ಅಂದರೆ ಜೀರೋ ಟು ಏಯ್ಟೀನ್ ಇಯರ್ಸ್ ಮಕ್ಕಳ ಒಂದು ಅಂಗವಿಕಲರನ್ನು ಗುರುತಿಸಿ ಅವ್ರಿಗೆ ಚಿಕಿತ್ಸೆ ಆಗಿರ್ಬೋದು, ಅವ್ರಿಗಿರುವಂಥ ಸೌಲಭ್ಯಗಳನ್ನ ಕೊಡಿಸೋದು. ಹಾಗಾಗಿ ಹೊಸ ಹೊಸ ಯೋಜನೆಗಳನ್ನ ಇವತ್ತು ನಮ್ಮ ಸಂಸ್ಥೆ ಸ್ಥಾಪನೆ ಮಾಡಿದೆ, ಚಾಲನೆಯಲ್ಲಿದೆ ಸರ್. ಅದಲ್ಲದೆ ಇವತ್ತು ನಾವೇನು ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಪ್ರತಿಯೊಂದು ತಾಲೂಕಲ್ಲೂ ತಾಲೂಕು ಮಾನಸಿಕ ಅಸ್ವಸ್ಥರ ಆರೈಕೆದಾರರ ಸಂಘ ರಚನೆ ಮಾಡುವುದು ಮತ್ತು ಪ್ರತಿ ಗ್ರಾಮ ಪಂಚಾಯತಿ ಮತ್ತು ಹೋಬಳಿ ಮಟ್ಟದಲ್ಲಿ ಮಾನಸಿಕ ಅಸ್ವಸ್ಥರ ಸ್ವಸಹಾಯ ಸಂಘ ರಚನೆ ಮಾಡಿ ಸರ್ಕಾರದ ಸೌಲಭ್ಯಗಳನ್ನ ಅವರಿಗೆ ನೇರವಾಗಿ ತಲುಪಿಸುವುದಾಗಿದೆ ಸರ್. ಒಟ್ಟಿನಲ್ಲಿ ಅವರು ಸ್ವಾವಲಂಬನೆಯಾಗಿ ಎಲ್ಲರಂತೆ ತಮ್ಮ ಬದುಕನ್ನು ಕಟ್ಟಿಕೊಳ್ಬೇಕಾಗಿದೆ ಸರ್.
ಸೊ ಪ್ರಮುಖವಾಗಿ ರಾಜ್ಯದ ಯಾವ್ಯಾವ ಭಾಗಗಳಲ್ಲಿ ತಮ್ಮ ಸಂಸ್ಥೆಯ ರೀತಿಯ ಸಾರ್ವಜನಿಕರಿಗೆ ಅಥವಾ ಸಮುದಾಯದ ವಿಶೇಷತರಿಗೆ ತಮ್ಮ ಸೇವಾ ಸೌಲಭ್ಯಗಳನ್ನು ಒದಗಿಸ್ತಾ ಬರ್ತಾ ಇದೆ ಸರ್?
ಸರ್, ಈಗ ನಮ್ಮದು ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಎನ್ನುವಂಥ ಯೋಜನೆ ಈಗ ಸದ್ಯಕ್ಕೆ ನಾಲ್ಕು ಜಿಲ್ಲೆಯಲ್ಲಿದೆ ಸರ್. ಬೆಳಗಾವಿ, ಕಲಬುರಗಿ, ಹಾವೇರಿ ಮತ್ತು ಮೈಸೂರು ಜಿಲ್ಲೆಯಲ್ಲಿ ನಾಲ್ಕು ಜಿಲ್ಲೆಯಲ್ಲಿ ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಯೋಜನೆ ನಮ್ಮ APD ಸಂಸ್ಥೆ ಈಗಾಗಲೇ ಚಾಲನೆಯಲ್ಲಿದೆ. ಸೊ ಅದಲ್ಲದೆ ಅನೇಕ ರೀತಿಯ ಒಂದು ನಾನು ಹೇಳಿದಾಗೆ ಹನ್ನೆರಡು ಯೋಜನೆಗಳು ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಹನ್ನೆರಡು ಯೋಜನೆಗಳು ಇವತ್ತು ಚಾಲನೆಯಲ್ಲಿದೆ. ಸೊ ಇನ್ನೂ ಮುಂದಿನ ದಿನಗಳಲ್ಲಿ ವಿಕಲಚೇತನರಿಗೆ ಇರುವಂಥ ಇನ್ನೂ ಏನೆಲ್ಲ ಸೌಲಭ್ಯಗಳು ಬೇಕು ಮತ್ತು ಯಾವ ಒಂದು ಯೋಜನೆ ಅವರಿಗೆ ಸದುಪಯೋಗ ಆಗ್ತದೆ ಎನ್ನುವಂಥ ಉದ್ದೇಶದಿಂದ ನಾವು ಮುಂದಿನ ದಿನಗಳಲ್ಲಿ ಅದನ್ನು ರೂಪುರೇಷೆಗಳನ್ನು ಮಾಡ್ತಾ ಇದ್ದೀವಿ. ವಿಕಲಚೇತನರಿಗೆ ಏನು ತೊಂದರೆ ಆಗ್ತಾ ಇದೆ ಎನ್ನುವಂಥ ಉದ್ದೇಶದ ಇಟ್ಕೊಂಡು ಬೇರೆ ಬೇರೆ ಯೋಜನೆಗಳನ್ನ ಆ ಒಂದು ಯೋಜನೆಯಿಂದ ಅವರು ಸದುಪಯೋಗ ಪಡಿಸ್ಕೊಂಡು ಸಮಾಜದಲ್ಲಿ ಎಲ್ಲರಂತೆ ಬದುಕಲಿಕ್ಕೆ ಅವ್ರಿಗಿರುವಂಥ ಒಂದು ಅವಕಾಶಗಳನ್ನ ಇವತ್ತು ಸಂಸ್ಥೆ ರೂಪಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ರೀತಿಯ ಯೋಜನೆಗಳನ್ನ ನಾವು ಮಾಡಬೇಕು ಎನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ ಸರ್ APD ಸಂಸ್ಥೆ.
ಸೊ ಈಗ ತಮ್ಮ APD ಸಂಸ್ಥೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಂದ ಆಗಿರ್ಬೋದು, ಪ್ರಸ್ತುತ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತಂದು ಸಮುದಾಯಕ್ಕೆ, ಸಮುದಾಯದಲ್ಲಿನ ವಿಶೇಷಚೇತನರಿಗೆ ತನ್ನ ಸೇವೆ ಸೌಲಭ್ಯಗಳನ್ನ ಕೊಡ್ತಾ ಇದೆ ಸರ್. ಈ ಸೇವೆ ಸೌಲಭ್ಯಗಳನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ, ಈ ಕಾರ್ಯಕ್ರಮಗಳು ಯಶಸ್ವಿಯಾಗೋ ನಿಟ್ಟಿನಲ್ಲಿ ಸಾರ್ವಜನಿಕರ ಪಾತ್ರ ಹಾಗೂ ಸಹಕಾರ ಎಷ್ಟು ಮುಖ್ಯ ಆಗಿದೆ ಸರ್ ಈ ಕಾರ್ಯಕ್ರಮ ಯಶಸ್ವಿಯಾಗೋ ನಿಟ್ಟಿನಲ್ಲಿ?
ನಿಜ ಸರ್, ಇದು ಮಾತ್ರ ಭಾಳ ಪ್ರಮುಖವಾಗಿರ್ತದೆ. ಯಾಕಂದ್ರೆ ನೀವು ಹೇಳ್ದಾಗೆ, ಯಾಕಂದರೆ ನಾವು ನೋಡಿ ನಮ್ಮ ಸಂಸ್ಥೆ ವಿಕಲಚೇತನರಿಗೆ ಈ ಎಲ್ಲ ಯೋಜನೆಗಳನ್ನ ಪ್ರಾರಂಭಿಸಿದೆ. ಆದರೆ ನಮ್ಮ ವಿಕಲಚೇತನರು ಇದಕ್ಕೆ ಸಪೋರ್ಟ್ ಆಗಿರಬೇಕು. ನಮ್ಮ ಮಾನಸಿಕ ಅಸ್ವಸ್ಥರು ಇದಕ್ಕೆ ನಮಗೆ ಸಪೋರ್ಟ್ ಆಗಿದ್ದಾಗ ಮಾತ್ರ ಅವರಿಗೆ ನಮ್ಮ ಸೌಲಭ್ಯಗಳನ್ನ ನಾವು ಕೊಡಿಸ್ಬೋದು. ಸೊ ಏನಾಗುತ್ತೆ ನೋಡಿ, ಎಷ್ಟೋ ಪ್ರಕರಣಗಳಲ್ಲಿ ನಾನು ನೋಡಿದಾಗೆ ಎಷ್ಟೋ ಜನ ನನಗೆ ಮಾನಸಿಕ ಅಸ್ವಸ್ಥತೆ ಇದೆ ಎನ್ನುವಂಥ ಮಾಹಿತಿನೇ ಹೇಳಲ್ಲ, ತಮ್ಮಲ್ಲೇ ತಮ್ಮ ಸಮಸ್ಯೆಗಳನ್ನ, ನೋವುಗಳನ್ನ ಅನುಭವಿಸ್ತಾ ಬರ್ತಾ ಇರ್ತಾರೆ. ಸೊ ಅದು ಇನ್ನೂ ಅನೇಕ ರೀತಿಯಲ್ಲಿ ಅವ್ರ ಸಮಸ್ಯೆಗಳನ್ನ ಅನುಭವಿಸ್ತಾ ಹೋಗ್ತಾರೆ. ಅದನ್ನೇ ನಮ್ಮ ಜೊತೆ ಸ್ವಲ್ಪ ಹಂಚ್ಕೊಂಡಾಗ ಅವ್ರಿಗಿರ್ತಕ್ಕಂಥ ಕಾಯಿಲೆನ ಅವರಿಗೆ ಬೇಕಾದಂಥ ಚಿಕಿತ್ಸೆಯನ್ನು ಕೊಡಿಸ್ಬೋದು. ಸೊ ಅದನ್ನು ಜನರು ಸ್ವಲ್ಪ ತಿಳ್ಕೋಬೇಕು, ಅದನ್ನು ಹೇಳ್ಕೋಬೇಕು. ನಮ್ಮ ಹತ್ರ ಹೇಳ್ಕೊಂಡಾಗ ಚಿಕಿತ್ಸೆ ಪಡೆದು ಅವರು ಎಲ್ಲರಂತೆ ಬದುಕಲಿಕ್ಕೆ ಅವಕಾಶ ಇರುತ್ತೆ. ಮತ್ತು ನಾವು ಕ್ಷೇತ್ರ ಮಟ್ಟಕ್ಕೆ ಹೋದಂಥ ಸಂದರ್ಭದಲ್ಲಿ ನಾವು ಕೇಳಿದಂಥ ಮಾಹಿತಿಗೆ ಸರಿಯಾದ ರೀತಿಯಲ್ಲಿ ಎಷ್ಟೋ ಸರಿ ನಮಗೆ ಸಿಗೋಲ್ಲ. ಆಗ ನಾವು ಸ್ವಲ್ಪ ವಂಚಿತರಾಗ್ಬಿಡ್ತೀವಿ, ಅವರನ್ನು ಗುರುತಿಸಲಿಕ್ಕೆ ವಂಚಿತರಾಗ್ತೀವಿ, ಅವ್ರಿಗೆ ಸೇವೆಯನ್ನು ಕೊಡಲಿಕ್ಕೆ ವಂಚಿತರಾಗ್ತೀವಿ. ಸೊ ಅದೇ ರೀತಿ ಎಲ್ಲರೂ ಕೂಡ ಇದಕ್ಕೆ ಒಗ್ಗಟ್ಟಾಗಿ ಸಮುದಾಯದಲ್ಲಿ ತಾ ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶದಲ್ಲಾಗಿರ್ಬೋದು, ಸರ್ಕಾರೇತರ ಸಂಸ್ಥೆಗಳಾಗಿರ್ಬೋದು, ಸರ್ಕಾರದ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ನಮಗೆ ಒಮ್ಮತದಿಂದ ಇದರ ಒಂದು ಸೌಲಭ್ಯವನ್ನು ಪಡಲಿಕ್ಕೆ, ಜನಸಾಮಾನ್ಯರಿಗೆ ಇದರ ಬಗ್ಗೆ ಜಾಗೃತಿ ಮೂಡಿಸ್ಲಿಕ್ಕೆ ಒಗ್ಗೂಡಿದಾಗ ಮಾತ್ರ ನಾವು ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಇಂಥ ಒಂದು ವ್ಯಕ್ತಿಗಳಿಗೆ ಚಿಕಿತ್ಸೆ ನೀಡಿಸಿ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕಾಗಿರುತ್ತೆ ಸರ್. ಮತ್ತು ನಾನು ಜನರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಮೂಢನಂಬಿಕೆಗಳಿಗೆ ಯಾರೂ ಕೂಡ ಬಲಿಯಾಗಬೇಡಿ ಮತ್ತು ಮಾನಸಿಕ ಕಾಯಿಲೆ ಇದು ಅನುವಂಶೀಯತೆ ಬರುತ್ತೆ ಅನ್ನುವಂಥದ್ದು ತಾವು ಅನ್ ಅನ್ಕೋಬೇಡಿ. ಮತ್ತು ಮಾನಸಿಕ ಅಸ್ವಸ್ಥರನ್ನ ಸಾವಿನ ದವಡೆಗೆ ತಳ್ಳಬೇಡಿ ಯಾರು ಕೂಡ. ಅದು ಯಾರಾದರೂ ತಮ್ಮ ಜೊತೆ ಹಂಚ್ಕೊಂಡಾಗ ಅದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ.
ಹೌದು.
ಮತ್ತು ವೈದ್ಯರನ್ನ ಸಂಪರ್ಕಿಸೋದನ್ನು ದಯಮಾಡಿ ಯಾರು ಮರೆಯಬೇಡಿ. ಏನಾದರೂ ಆದಂಥ ಸಂದರ್ಭದಲ್ಲಿ ಇಮ್ಮಿಡಿಯೇಟ್ಲಿ ವೈದ್ಯರನ್ನ ಸಂಪರ್ಕಿಸಿ. ಮತ್ತು ಮಾನಸಿಕ ಅಸ್ವಸ್ಥರನ್ನು ಪಶುಗಳಂತೆ ಕಟ್ಟಿ ಹಾಕಬೇಡಿ. ನೋಡಿದ್ದೀವಿ ಮನೆಯಲ್ಲಿ ಚೈನ್ ಕಟ್ಟಿ ಹಾಕೋದು, ಆ ಥರದ್ದು ಯಾರೂ ಕೂಡ ದಯಮಾಡಿ ಮಾಡೋಕೆ ಹೋಗಬೇಡಿ.
ಹೌದು.
ಅವರು ಯಾರು ಕೂಡ ಬೇಕು ಅಂತ ಮಾಡಿರಲ್ಲ, ಅವ್ರ ಸಮಸ್ಯೆಗಳನ್ನ ಅನುಭವಿಸಿದಾಗ ಮಾತ್ರ ಆ ಒಂದು ಮಾನಸಿಕ ಅಸ್ವಸ್ಥತೆಗೆ ಒಳಗಾಗಿರ್ತಾರೆ. ಅದಲ್ಲದೆ ಮಾನಸಿಕ ವ್ಯಕ್ತಿಗಳನ್ನು ಅಕ್ರಮ ಕೆಲಸಗಳಲ್ಲಿ ದಯಮಾಡಿ ತೊಡಗಿಸಬೇಡಿ. ಸೊ ನೋಡಿದ ಎಷ್ಟೋ ಪ್ರಕರಣಗಳು ನೋಡಿದ ಕಾರಣದಿಂದಾಗಿ ಈ ಒಂದು ಕೆ ವಿಚಾರಗಳನ್ನ ತಮ್ಮ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾರೂ ಕೂಡ ಒಬ್ಬ ವ್ಯಕ್ತಿನ ಮಾನಸಿಕ ಅಸ್ವಸ್ಥರನ್ನ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಕೂಡಲೇ ವೈದ್ಯರನ್ನ ಭೇಟಿ ಮಾಡಿ. ಯಾಕಂದರೆ ಇದಕ್ಕೆ ಖಂಡಿತವಾಗಿ ಚಿಕಿತ್ಸೆ ಇದೆ. ಚಿಕಿತ್ಸೆ ಇರೋದ್ರಿಂದ ಕೂಡಲೇ ಚಿಕಿತ್ಸೆ ತೆಗೆದುಕೊಂಡ್ರೆ ಬಹುಬೇಗನೆ ರಿಕವರ್ಡ್ ಆಗಿ ಅವರು ಜನಸಾಮಾನ್ಯ ಎಲ್ಲರಂತೆ ಬದುಕಲಿಕ್ಕೆ ಇವತ್ತು ಅವಕಾಶ ಇದೆ. ಅನೇಕ ರೀತಿಯ ಚಿಕಿತ್ಸೆ ಇದೆ ನಮ್ಮಲ್ಲಿ, ಅವಕಾಶಗಳಿದೆ. ಹಾಗಾಗಿ ಜನರು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಿಮ್ಮ ಇಂಥ Janadhwani ಯ ಮುಖಾಂತರ ಆಗಿರ್ಬೋದು, ಈ ಥರ ಎಲ್ಲ ಒಂದು ಜಾಗೃತಿ ಕಾರ್ಯಕ್ರಮ ಮೂಡಿಸೋದ್ರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನ ಪರಿವರ್ತನೆ ಆಗ್ಬೋದು ಎನ್ನುವಂಥ ಉದ್ದೇಶ ನಮ್ಮಲ್ಲಿದೆ ಸರ್. ಮುಂದೆ ನೋಡೋಣ ಸರ್.
ಸರ್, ಅದೇ ರೀತಿ ಈಗ ಪ್ರಸ್ತುತ ತಮ್ಮ ಮಾತುಗಳನ್ನು ಕೇಳ್ತಾರಂಥ ನಮ್ಮ Janadhwani ಕೇಳುಗರಾಗಿರ್ಬೋದು ಅಥವಾ ಸಮುದಾಯದಲ್ಲಿ ಕಂಡುಬರುವಂಥ ವಿಶೇಷ ಚೇತನರು ಈ ತಮ್ಮ ಸಂಸ್ಥೆ ಕಡೆಯಿಂದ ಅಥವಾ ಈ ರೀತಿಯ ಸಂಸ್ಥೆ ಜರುಗಿಸ್ತಿರುವಂಥ ವಿವಿಧ ರೀತಿಯ ಕಾರ್ಯಕ್ರಮಗಳಿಂದ ಸೇವೆ ಸೌಲಭ್ಯಗಳನ್ನ ಪಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ತಮ್ಮನ್ನು ಅವರು ಯಾವ ರೀತಿ ಸಂಪರ್ಕಿಸಬೇಕಾಗುತ್ತೆ ಸರ್?
ಸರ್, ಇದು ನಾವು ಹೇಳ್ದಾಗೆ ನಮ್ಮ ಕೇಂದ್ರ ಕಚೇರಿ ಬೆಂಗಳೂರಲ್ಲಿರೋದು. ಬಟ್ ಆದರೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಕಚೇರಿಯ ವಿಳಾಸ ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ, ಐದನೆಯ ಕ್ರಾಸ್, ನಾಲ್ಕನೆಯ ಮುಖ್ಯ ರಸ್ತೆ, ಒಂದನೇ ಹಂತ, ಮಹಾವೀರ್ ಶಾಲೆ ಹತ್ತಿರ, ಬೃಂದಾವನ ಬಡಾವಣೆ, ಮೈಸೂರಿನಲ್ಲಿ ನಮ್ಮ ಆಫೀಸ್ ಇರ್ತದೆ. ನೇರವಾಗಿ ಕೂಡ ಆಫೀಸ್ಗೆ ಭೇಟಿ ನೀಡಿ ಸೌಲಭ್ಯ ಪಡಿಬೋದು. ಅದಲ್ಲದೆ ದೂರವಾಣಿಯ ಮೂಲಕನೂ ಕೂಡ ಜನರು ಸೌಲಭ್ಯಗಳನ್ನ ಪಡಿಬೋದು. ನಮ್ಮ ದೂರವಾಣಿಯ ಸಂಖ್ಯೆ ಎಂಟು ಒಂದು ಮೂರು ಒಂಬತ್ತು ಒಂಬತ್ತು ಎಂಟು ಎಂಟು ಐದು ಏಳು ಸೊನ್ನೆ ಮತ್ತು ಒಂಬತ್ತು ಏಳು ನಾಲ್ಕು ಸೊನ್ನೆ ಎರಡು ಏಳು ಆರು ಏಳು ಏಳು ಐದು. ಈ ನಂಬರ್ಗೆ ಕರೆ ಮಾಡಿ ಜನಸಾಮಾನ್ಯರು ತಮ್ಮ ಸೌಲಭ್ಯಗಳನ್ನ ಪಡಿಬೋದು.
ಸರ್, ಬಹಳ ಸಂತೋಷ. ಇಷ್ಟೊತ್ತು ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಂದ ತಮ್ಮ the association of people with disability ಸಂಸ್ಥೆ ಸಮುದಾಯದಲ್ಲಿ ಕಂಡುಬರುವಂಥ ಎಲ್ಲ ರೀತಿಯ ವಿಶೇಷ ಚೇತನರನ್ನು ಗುರುತಿಸಿ ಆ ಸಮುದಾಯದಲ್ಲಿರುವಂಥ ಎಲ್ಲ ವಿಶೇಷರಿಗೆ ತನ್ನ ಸಂಸ್ಥೆಯ ಮುಖಾಂತರ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ವಿವಿಧ ರೀತಿಯ ಸೇವಾ ಸೌಲಭ್ಯಗಳನ್ನು ಸಂಸ್ಥೆ ಕಡೆಯಿಂದ ಆಗಿರ್ಬೋದು, ಸರ್ಕಾರದ ಕಡೆಯಿಂದ ಆಗಿರ್ಬೋದು, ಯಾವ ರೀತಿ ಎಲ್ಲ ಅವರಿಗೆ ದೊರಕಿಸ್ಕೊಡ್ತಾ ಅವರ ಒಂದು ಅಭಿವೃದ್ಧಿಗೆ ಒಂದು ಕಾರಣರಾಗ್ತಾ ಬರ್ತಾ ಇದ್ದಾರೆ ಅನ್ನೋದು ಕುರಿತಾಗಿರ್ಬೋದು. ಪ್ರಸ್ತುತ ಜಿಲ್ಲಾ ಮಾನಸಿಕ ಆರೋಗ್ಯ ವಿಭಾಗದ ಸಹಯೋಗದೊಂದಿಗೆ ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮದ ಅಡಿಯಲ್ಲಿ ಮಾನಸಿಕ ಅಸ್ವಸ್ಥರಿಗೆ ಯಾವ ರೀತಿಯಾದಂಥ ಚಿಕಿತ್ಸೆ ಸೇವೆಗಳಾಗಿರ್ಬೋದು, ಅವರ ಸಬಲೀಕರಣ ಸೇವೆಗಳನ್ನು ಕೊಡ್ತಾ ಬರ್ತಾ ಇದ್ದಾರೆ ಅನ್ನೋದು ಕುರಿತು ಹಲವಾರು ವಿಚಾರಗಳನ್ನು ತಮ್ಮ ಮಾಹಿತಿಯ ಮುಖಾಂತರ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ತಮಗೂ ಕೂಡ ತುಂಬ ಹೃದಯದ ಧನ್ಯವಾದ. ಯಾಕಂದರೆ Janadhwani ಮೂಲಕ ಇವತ್ತು ನಾವು ಮತ್ತೊಮ್ಮೆ ಸಮಾಜಕ್ಕೆ ಒಂದು ಒಳ್ಳೆಯ ಕಾರ್ಯ ಮಾಡಲಿಕ್ಕೆ ಒಂದು ಇದು ಒಂದು ದೊಡ್ಡ ಅವಕಾಶ ಅಂತ ಅಂದ್ಕೊಳ್ತೀನಿ ಸರ್. ಯಾಕಂದರೆ ಈಗ ನೇರವಾಗಿ ನಾವು ಕ್ಷೇತ್ರ ಮಟ್ಟಕ್ಕೆ ನಮ್ಮಿರ್ತಕ್ಕಂಥ ಹದಿನೇಳು ಸ್ಟಾಪು ಭೇಟಿ ನೀಡೋದು ಒಂದು ಸ್ವಲ್ಪ ಲೇಟ್ ಆದರೂ ಕೂಡ ಇವತ್ತು ನೇರವಾಗಿ ಎಲ್ಲರಿಗೂ ಕೂಡ ಈ ಮಾಹಿತಿ ಹೋಗುತ್ತೆ.
ಹೌದು,
ಹಾಗಾಗಿ ನಾವು ಮೊದಲೇದು ನಿಮಗೆ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ Janadhwani ಅವರಿಗೆ. ಯಾಕಂದರೆ ನಮಗೆ ತುಂಬ ಸಾರಿ ಇದರ ಬಗ್ಗೆ ನಾವು ನಾವು ತಮ್ಮ ಹತ್ರ ಭೇಟಿ ನೀಡಿ ಮಾತನಾಡಿದಾಗ ಇದೊಂದು ಮಾಡೋಣ ಎನ್ನುವಂಥ ಯೋಜನೆ ರೂಪಿಸಿದ್ವಿ. ಹಾಗಾಗಿ ಇವತ್ತು ಇದರ ಸದುಪಯೋಗ ಆಗಿದೆ. ಅದಕ್ಕೋಸ್ಕರ ಮತ್ತೊಮ್ಮೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಧನ್ಯವಾದಗಳು ಸರ್.
ಧನ್ಯವಾದ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ the Association of People with Disability ಸ್ವಯಂ ಸೇವಾ ಸಂಸ್ಥೆಯು ಜಿಲ್ಲಾ ಮಾನಸಿಕ ಆರೋಗ್ಯ ವಿಭಾಗದ ಸಹಯೋಗದೊಂದಿಗೆ ನಡೆಸುತ್ತಾ ಬರುತ್ತಿರುವ ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಕುರಿತು, ಈ ಕಾರ್ಯಕ್ರಮದ ಹಿನ್ನೆಲೆ ಹಾಗೂ ಈ ಕಾರ್ಯಕ್ರಮದ ಮುಖಾಂತರ ಸಮುದಾಯದ ವಿಶೇಷಚೇತನರಿಗೆ ಸಿಗುತ್ತಿರುವಂತಹ ಸೇವಾ ಸೌಲಭ್ಯಗಳ ಕುರಿತು H D Kote ಮತ್ತು Saragur ತಾಲೂಕಿನ ತಾಲೂಕು ಸಂಯೋಜಕರಾದ ಶ್ರೀಯುತ subhan saheb ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮ. ಮತ್ತೆ ಮತ್ತೊಂದು ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾಗೂ ಗುರುವಾರ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ.